ಫ್ರೆಂಡ್ಸ್, ನೀವು ಟ್ರೈನ್ಗಳಲ್ಲಿ ಟ್ರಾವೆಲ್ ಮಾಡುವಾಗ ಟ್ರೈನ್ ಕಂಬಿಗಳ ಪಕ್ಕದಲ್ಲಿ ಈ ರೀತಿ T/P ಅನ್ನೋ ಯೆಲ್ಲೋ ಕಲರ್ ಬೋರ್ಡ್ ಇರೋದನ್ನು ಗಮನಿಸಿರ್ಬೋದು. ಆದರೆ ಇವುಗಳ ಅರ್ಥ ಏನು ಅಂತ ನಿಮಗೆ ಗೊತ್ತಾ? ಮತ್ತು ವಿದೇಶಿ ಗರ್ಭಿಣಿಯರು ಡಾಲ್ಫಿನ್ ನಾಲಿಗೆಯನ್ನ ತಮ್ಮ ಹೊಟ್ಟೆ ಮೇಲೆ ಯಾಕೆ ಸ್ಕ್ರಬ್ ಮಾಡಿಕೊಳ್ತಾರೆ ಅಂತ ನಿಮಗೆ ಗೊತ್ತಾ? ಹಾಗೂ ಸಾಮಾನ್ಯವಾಗಿ ಮನುಷ್ಯರಾದ ನಾವು ಬೇಸ್ಬಾಲ್ ಆಟವನ್ನು ಆಡೋದು ಸರ್ವೇ ಸಾಮಾನ್ಯ ಸಂಗತಿ. ಆದರೆ ನೀವು ಯಾವತ್ತಾದ್ರೂ ನಾಯಿಗಳು ಬೇಸ್ಬಾಲ್ ಆಟ ಆಡೋದ್ರ ಬಗ್ಗೆ ಕೇಳಿದ್ದೀರಾ? ಮತ್ತು ನಾವೆಲ್ಲ ನಮ್ಮ ಶಾಲಾ ಹಾಗೂ ಕಾಲೇಜು ಹಂತಗಳಲ್ಲಿ ಮನುಷ್ಯನ ದೇಹದಲ್ಲಿ 216 ಮೂಳೆಗಳಿರ್ತವೆ ಅನ್ನೋ ವಿಷಯದ ಬಗ್ಗೆ ಅಧ್ಯಯನ ಮಾಡಿಯೇ ಇರ್ತೇವೆ. ಆದರೆ ನೀವು ಯಾವತ್ತಾದರೂ ಆನೆಗಳಲ್ಲಿ ಎಷ್ಟು ಮೂಳೆಗಳಿರ್ತವೆ ಅನ್ನೋದ್ರ ಬಗ್ಗೆ ಯೋಚಿಸಿದ್ದೀರಾ? ಅಷ್ಟೇ ಅಲ್ಲದೆ ಭೂಮಿ ಮೇಲಿರೋ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಕೂಡ ನಿದ್ದೆ ಮಾಡುವಾಗ ಅವುಗಳ ಮೆದುಳು ಅನ್ನೋದು ಸಂಪೂರ್ಣವಾಗಿ ಶಟ್ ಡೌನ್ ಆಗಿರುತ್ತೆ. ಆದರೆ ನೀವು ಯಾವತ್ತಾದರೂ ನಿದ್ದೆ ಮಾಡುತ್ತಾನೆ ಯೋಚಿಸಬಲ್ಲ ಯುನಿಕ್ ಪ್ರಾಣಿಯ ಬಗ್ಗೆ ಕೇಳಿದ್ದೀರಾ? ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಿ. ಫ್ಯಾಕ್ಟ್ ನಂಬರ್ 1, ಫ್ರೆಂಡ್ಸ್, ನೀವು ಟ್ರೈನ್ಗಳಲ್ಲಿ ಟ್ರಾವೆಲ್ ಮಾಡುವಾಗ ಟ್ರೈನ್ ಕಂಬಿಗಳ ಪಕ್ಕದಲ್ಲಿ ಈ ರೀತಿ T/P ಅನ್ನೋ ಯೆಲ್ಲೋ ಕಲರ್ ಬೋರ್ಡ್ ಇರೋದನ್ನು ಗಮನಿಸಿ ಇರ್ತೀರಾ. ಆದರೆ ಇವುಗಳ ಉಪಯೋಗ ಏನು ಅಥವಾ ಇವು ಏನನ್ನ ಸೂಚಿಸ್ತವೆ ಅಂತ ನಿಮಗೆ ಗೊತ್ತಾ? ಹೌದು ಫ್ರೆಂಡ್ಸ್, ಅಸಲು T/P ಅಂದರೆ termination of speed restriction for passenger trains ಅಂತ ಅರ್ಥ. ಅಂದರೆ ಈ ರೀತಿಯ ಬೋರ್ಡ್ ಇದ್ದ ಕಡೆ ಟ್ರೈನನ್ನು ಮ್ಯಾಕ್ಸಿಮಮ್ ಸ್ಪೀಡಲ್ಲಿ ಚಲಾಯಿಸುವಂತಿಲ್ಲ ಹಾಗೂ ಮುಂದೆ ಯಾವುದೇ ರೀತಿ ಬ್ರಿಡ್ಜ್ ಆಗಲಿ ಟನಲ್ ಆಗಲಿ ಇಲ್ಲದಿದ್ರೂ ಸಹ ಟ್ರೈನನ್ನು ನಿಧಾನವಾಗಿಯೇ ಚಲಿಸಬೇಕೆಂದು ಅರ್ಥ. ಆದ್ದರಿಂದ ಕೆಲ ಬಾರಿ ಯಾವುದೇ ಸ್ಟೇಷನ್ ಇಲ್ಲದಿದ್ದರೂ ಸಹ ಟ್ರೈನನ್ನು ಸ್ಲೋ ಆಗಿ ಚಲಾಯಿಸಲಾಗುತ್ತೆ. ಫ್ಯಾಕ್ಟ್ ನಂಬರ್ 2, ನೀರಿನಲ್ಲಿರೋ ಮಾನವನ ಗೆಳೆಯ ಅಂತಾನೆ ಹೆಸರುವಾಸಿಯಾಗಿರೋ ಡಾಲ್ಫಿನ್ಗಳ ಬಗ್ಗೆ ಮತ್ತು ಅತಿ ಬೇಗನೆ ಮನುಷ್ಯರ ಜೊತೆ ಮುಗ್ಧವಾಗಿ ಸ್ನೇಹ ಬೆಳೆಸ್ತವೆ ಅನ್ನೋದ್ರ ಬಗ್ಗೆ ತಮಗೆ ಗೊತ್ತೇ ಇರುತ್ತೆ. ಆದರೆ ಈ ಡಾಲ್ಫಿನ್ಗಳಿಂದ ಮಹಿಳೆಯರ ಗರ್ಭದಲ್ಲಿರೋ ಮಗುವಿಗೆ ಆಗುವ ಆರೋಗ್ಯಕರ ಲಾಭದ ಬಗ್ಗೆ ನಿಮಗೆ ಗೊತ್ತಾ? ಹೌದು ಫ್ರೆಂಡ್ಸ್, ಅಸಲಿಗೆ ಡಾಲ್ಫಿನ್ಗಳ ನಾಲಿಗೆನ ಗರ್ಭಿಣಿಯರ ಹೊಟ್ಟೆ ಮೇಲೆ ನಕ್ಕಿಸೋದ್ರಿಂದ ಹೊಟ್ಟೆಯಲ್ಲಿರೋ ಮಗುವಿನ ಮೆದುಳು ಚುರುಕಾಗುತ್ತಂತೆ ಮತ್ತು ಮುಂದೆ ಹುಟ್ಟುವ ಮಗು ಯಾವುದೇ ಅನಾರೋಗ್ಯದಿಂದ ಬಳಲದೆ ಸದಾ ಆರೋಗ್ಯಕರವಾಗಿರುತ್ತಂತೆ. ಅಷ್ಟೇ ಅಲ್ಲದೆ ಇದು ಸೈಂಟಿಫಿಕಲಿ ಪ್ರೂವ್ ಆಗಿರೋ ವಿಷಯ ಕೂಡ ಹೌದು. ಫ್ಯಾಕ್ಟ್ ನಂಬರ್ 3, ಫ್ರೆಂಡ್ಸ್, ಸಾಮಾನ್ಯವಾಗಿ ಮನುಷ್ಯರು ಬೇಸ್ಬಾಲ್ ಆಟವನ್ನು ಆಡ್ತಾರೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರೋ ಸರ್ವೇ ಸಾಮಾನ್ಯ ಸಂಗತಿ. ಆದರೆ ನೀವು ಯಾವತ್ತಾದ್ರೂ ನಾಯಿಗಳು ಬೇಸ್ಬಾಲ್ ಆಟ ಆಡೋದ್ರ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ಪಿನ್ ಜಾತಿಗೆ ಸೇರಿದ ನಾಯಿಗಳು ಕೂಡ ಮನುಷ್ಯರಂತೆ ಬೇಸ್ಬಾಲ್ ಆಟವನ್ನು ಆಡುವ ಅದ್ಭುತ ಸಾಮರ್ಥ್ಯವನ್ನು ಹೊಂದಿರ್ತಾವಂತೆ. ಫ್ಯಾಕ್ಟ್ ನಂಬರ್ 4, ನಾವೆಲ್ಲ ನಮ್ಮ ಶಾಲಾ ಹಾಗೂ ಕಾಲೇಜು ಹಂತಗಳಲ್ಲಿ ಮನುಷ್ಯನ ದೇಹದಲ್ಲಿ 216 ಮೂಳೆಗಳಿರ್ತವೆ ಅನ್ನೋ ವಿಷಯದ ಬಗ್ಗೆ ಅಧ್ಯಯನ ಮಾಡಿಯೇ ಇರ್ತೇವೆ. ಆದರೆ ನೀವು ಯಾವತ್ತಾದರೂ ಆನೆಗಳಲ್ಲಿ ಎಷ್ಟು ಸ್ನಾಯು ಮೂಳೆಗಳಿರ್ತವೆ ಅನ್ನೋದ್ರ ಬಗ್ಗೆ ಯೋಚಿಸಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ಒಂದು ಅಡಲ್ಟ್ ಏಜ್ಗೆ ಬಂದ ಆನೆಯ ದೇಹದಲ್ಲಿ ಸುಮಾರು 40,000ಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ನಾಯು ಮೂಳೆಗಳಿರ್ತವೆ ಮತ್ತು ಕೇವಲ ಸೊಂಡಿಲಿನಲ್ಲಿಯೇ 14,000ರಿಂದ 15,000 ಮೂಳೆಗಳಿರ್ತಾವಂತೆ. ಹಾಗೂ ಕೇವಲ ಒಂದೇ ದಿನದಲ್ಲಿ ಸುಮಾರು 100ರಿಂದ 200 ಲೀಟರ್ ನೀರನ್ನು ಕುಡಿಯುವ ಸಾಮರ್ಥ್ಯವನ್ನು ಆನೆಗಳು ಹೊಂದಿರ್ತಾವಂತೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಲೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ.
Fact number 5, ಭೂಮಿ ಮೇಲಿರೋ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ನಿದ್ದೆ ಮಾಡುವಾಗ ಅವುಗಳ ಮೆದುಳು ಸಂಪೂರ್ಣವಾಗಿ ಶಟ್ ಡೌನ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಅಂದರೆ ನಿದ್ದೆ ಮಾಡುವಾಗ ಮೆದುಳು ಯಾವುದೇ ರೀತಿ ಕಾರ್ಯನಿರ್ವಹಿಸೋದಿಲ್ಲ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಸಮುದ್ರದಲ್ಲಿ ವಾಸಿಸೋ ಮನುಷ್ಯನ ಗೆಳೆಯ ಅಂತಾನೆ ಹೆಸರುವಾಸಿಯಾಗಿರೋ ಡಾಲ್ಫಿನ್ಗಳು ಮಾತ್ರ ನಿದ್ದೆ ಮಾಡುವಾಗ ಅವುಗಳ ಅರ್ಧ ಮೆದುಳು ಮಾತ್ರ ಶಟ್ ಡೌನ್ ಆಗಿರುತ್ತಂತೆ. ಮತ್ತು ಇನ್ನರ್ಧ ಮೆದುಳಿನ ಭಾಗ ಡಾಲ್ಫಿನ್ ನೀರಿನ ಮೇಲೆ ನಿದ್ದೆ ಮಾಡುವಾಗ ಕೆಳಗೆ ಬೀಳದಂತೆ ಬ್ಯಾಲೆನ್ಸ್ ಕಂಟ್ರೋಲ್ ಮಾಡ್ತಾ ಇರುತ್ತಂತೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.